ವಿಜಯಪುರ ಜಿಲ್ಲೆಯಲ್ಲಿ ಇಂದು ಪಿಎಚ್ಡಿ ಮತ್ತು ಎಂಪಿಎಲ್ ವಿದ್ಯಾರ್ಥಿಗಳು ಜಿಲ್ಲಾಧಿಕಾರಿಗಳ ಮೂಲಕ ವಿದ್ಯಾರ್ಥಿ ವೇತನವನ್ನು ಕಡಿತ ಖಂಡಿಸಿ ಕರ್ನಾಟಕ ಸರ್ಕಾರಕ್ಕೆ ಮನವಿ ಪತ್ರ ನೀಡಿದ್ದಾರೆ. ಮಾಧ್ಯಮದೊಂದಿಗೆ ಮಾತನಾಡಿದ ಪಿಎಚ್ಡಿ ವಿದ್ಯಾರ್ಥಿನಿ ರೇಷ್ಮಾ, ಸರ್ಕಾರದ ಭರವಸೆಯಂತೆ ಮೈನಾರಿಟಿ ಪಿಎಚ್ಡಿ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ರೂಪಾಯಿ ವಿದ್ಯಾರ್ಥಿ ವೇತನ ಮೂರು ವರ್ಷಗಳವರೆಗೆ ನೀಡಲಾಗುತ್ತಿದ್ದು, ಕೊರೋನಾ ಮಹಾಮಾರಿಯಿಂದಾಗಿ ಸರ್ಕಾರ ಈ ಬಾರಿ ನವೆಂಬರ್ನಿಂದ ವಿದ್ಯಾರ್ಥಿ ವೇತನ ಕಡಿತಗೊಳಿಸುವುದರ ಬಗ್ಗೆ ಸೂಚನೆ ನೀಡಿರುವುದು ವಿಷಾದನೀಯ ಸಂಗತಿಯಾಗಿದೆ. ಬಹಳಷ್ಟು ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನದ ಮೇಲೆ ಅವಲಂಬಿತರಾಗಿ ಶಿಕ್ಷಣವನ್ನು ಪಡೆಯುತ್ತಿದ್ದಾರೆ. ವಿದ್ಯಾರ್ಥಿ ವೇತನ ಕಡಿತಗೊಳಿಸಿದರೆ ಶಿಕ್ಷಣ ತೊರೆಯುವ ಪರಿಸ್ಥಿತಿ ಉಂಟಾಗುತ್ತದೆ. ಅದಕ್ಕೆ ಸರ್ಕಾರ ವಿದ್ಯಾರ್ಥಿ ವೇತನ ಹೆಚ್ಚಿಗೆ ಮಾಡದೇ ಇದ್ದರೂ ಪರವಾಗಿಲ್ಲ, ಇರುವ ನಿಗದಿತ ವಿದ್ಯಾರ್ಥಿ ವೇತನವನ್ನು ನೀಡಬೇಕು ಎಂದು ಜಿಲ್ಲಾಧಿಕಾರಿಗಳ ಮೂಲಕ ಕರ್ನಾಟಕ ಅಲ್ಪಸಂಖ್ಯಾತರ ಇಲಾಖೆಗೆ ಮನವಿ ಪತ್ರ ನೀಡಲಾಗಿದೆ.
ನಾವು ಮೈನಾರಿಟಿ ಸ್ಟೂಡೆಂಟ್ಸ್ ಇದ್ದೀವಿ ರೀ. ನಾವು ರಿಸರ್ಚ್ ರಿಸರ್ಚ್ ಮಾಡಿ ಸಂಶೋಧನಾ ವಿದ್ಯಾರ್ಥಿಗಳಿದ್ದೀವಿ.
जरा दोस्त, हाँ, बोलिए।
ನಮಗೆ ಮಂತ್ಲಿ ಟ್ವೆಂಟಿ ಫೈವ್ ತೌಸಂಡ್ ಅಂತ ಹೇಳಿ ಫೆಲೋಶಿಪ್ ಕೊಡ್ತಾ ಇದ್ರು ತ್ರೀ ಮಂತ್ಸ್ಗೆ, ತ್ರೀ ಇಯರ್ಸ್ ಅಂತ ಹೇಳಿ. ಬಟ್ ಇವಾಗ ನವೆಂಬರ್ ಹನ್ನೊಂದರಿಂದ ನೋಟಿಫಿಕೇಶನ್ ಬಂದಿದೆ ಸರ್ಕಾರದಿಂದ, ಮೈನಾರಿಟಿ ಸ್ಟೂಡೆಂಟ್ಸ್ಗೆ ಪರ್ ಮಂತ್ ಏಟ್ ತೌಸಂಡ್, ಅಂದ್ರೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿ. So so many students fellowship ಬರುತ್ತೆ ಅಂತ ಹೇಳಿ ಒಂದು ಭರವಸೆಯಿಂದ ಪಿ ಎಚ್ ಡಿಯನ್ನ ಮಾಡಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ಸಡನ್ ಆಗಿ ಈ ರೀತಿ ನೋಟಿಫಿಕೇಶನ್ ಅನ್ನ ಕೊಡೋದ್ರಿಂದ ಎಷ್ಟೋ ಜನ ವಿದ್ಯಾರ್ಥಿಗಳು ಪಿ ಎಚ್ ಡಿಯನ್ನ ಅರ್ಧಕ್ಕೆ ಸ್ಟಾಪ್ ಮಾಡುವಂತ ಒಂದು ವಿಚಾರವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಮಗೆ ಮೂರು ವರ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೂರು ವರ್ಷದವರೆಗೆ ಕೊಡಬೇಕು ಅಂತ ಹೇಳಿ ನಮಗೆ ಒಂದು ಅವಾರ್ಡ್ ಲೆಟರ್ ಕೊಟ್ಟಿದ್ದಾರೆ. ಸೊ ಅವಾರ್ಡ್ ಲೆಟರ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಇಲ್ಲಿಂದ ಇಲ್ಲಿವರೆಗೂ ಕೊಡ್ತೀವಿ ಅಂತ ಹೇಳಿ. ಆದ್ರೆ ಇವಾಗ ಮಿಡಲ್ ಅಲ್ಲಿ ಈ ರೀತಿ ನೋಟಿಸ್ ಬಂದ್ರೆ ಎಲ್ಲಾ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಮೇಲೆ ಒಂದು ತುಂಬಾ ರೀತಿಯಾದ ಕೆಟ್ಟ ರೀತಿಯಾದಂತಹ ಪ್ರಭಾವ ಬೀರುತ್ತೆ ಅಂತ ಹೇಳ್ತಾ ಇದ್ವಿ. ಹಾಗಾಗಿ ಇದು ನಮ್ಮ ಶಿಕ್ಷಣಕ್ಕೂ ಸಹ ಎಲ್ಲಾ ವಿದ್ಯಾರ್ಥಿಗಳು ಕಲೀಲಿಕ್ಕೆ ಹಿಂಜರಿಯುವಂತಹ ಒಂದು ಮನೋಭಾವನೆ ಆ, ಅವರಲ್ಲಿ ವಿಚಾರ ಬರಬಹುದು ಅಂತ ಹೇಳಿ ನಂದು ಎಕ್ಸೆಪ್ಷನ್. ಸೊ ಹಾಗಾಗಿ ನಾವು ಎಲ್ಲ ಮೈನಾರಿಟಿ ಸ್ಟೂಡೆಂಟ್ಸು ಸೇರಿ ನಾವು ಒಂದು ಲೆಟರ್ ಅನ್ನು ತಗೊಂಡ್ ಬಂದು ನಾವು ಡಿ ಸಿ ಸರ್ ಅವ್ರಿಗೆ ಕೊಟ್ಟಿದ್ದೀವಿ. ಸೊ ಡಿ ಸಿ ಸರ್ ಅವರು ನಮಗೆ ಮೇಲ್ಗಡೆ ಮೈನಾರಿಟಿ ಆಫೀಸ್ ಅವ್ರಿಗೆ ಮಾತಾಡ್ತೀವಿ ಅಂತ ನಮ್ಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆಲ್ರೆಡಿ ಅವರು ಫೋನ್ ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಇದು ನಮ್ಮೊಂದು ಕೋರಿಕೆ ಇದೆ ಕರ್ನಾಟಕ ಸರ್ಕಾರದ ಸರ್ಕಾರಕ್ಕೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಗೆ ಎಷ್ಟು ಅಮೌಂಟ್ ಅನ್ನ ಕೊಡ್ತೀವಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಅಷ್ಟನ್ನು ಕೊಟ್ಟರೆ ಸಾಕು. ನಾವು ಯಾವುದೇ ರೀತಿಯಾದಂಥ ಹೆಚ್ಚಿನ ಯಾವುದೇ ರೀತಿಯಾದಂಥ ಹಣವನ್ನು ಕೇಳುವಂತ ಆಸೆ ನಮಗಿಲ್ಲ.
ತಾವು ಹೆಸರು ಹೇಳ್ರಿ.
ರೇಷ್ಮಾ.